Omshanti. ಮುರಳಿ ದಿನಾಂಕ 24-3-2025. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಈ ಜ್ಞಾನ ನಿಮ್ಮನ್ನು ಶೀತಲರನ್ನಾಗಿ ಮಾಡುತ್ತದೆ. ಈ ಜ್ಞಾನದ ಮೂಲಕ ಕಾಮ ಮತ್ತು ಕ್ರೋಧದ ಅಗ್ನಿ ಸಮಾಪ್ತಿಯಾಗುತ್ತದೆ. ಭಕ್ತಿಯ ಮೂಲಕ ಕಾಮ ಅಥವಾ ಕ್ರೋಧದ ಅಗ್ನಿ ಸಮಾಪ್ತಿಯಾಗುವುದಿಲ್ಲ. ಹಿಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲಿ ಮುಖ್ಯವಾಗಿ ಯಾವ ಪರಿಶ್ರಮವನ್ನು ಪಡಬೇಕು? ಉತ್ತರ: ಪರಮಾತ್ಮ ತಂದೆಯ ನೆನಪಿನಲ್ಲಿ ಕುಳಿತಂತಹ ಸಮಯದಲ್ಲಿ ದೇಹದ ನೆನಪು ಬರಬಾರದು. ಆತ್ಮ ಅಭಿಮಾನಿಯಾಗಿ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಆತ್ಮ ಅಭಿಮಾನಿಯಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲೇ ಪರಿಶ್ರಮ ಇದೆ. ಆತ್ಮ ಅಭಿಮಾನಿಯಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುವಾಗ ಅನೇಕ ವಿಘ್ನಗಳು ಬರುತ್ತದೆ. ಏಕೆಂದರೆ ಅರ್ಧ ಕಲ್ಪದಿಂದ ದೇಹಾಭಿಮಾನಕ್ಕೆ ವಶ ಆಗಿದ್ದೇವೆ. ಅರ್ಧ ಕಲ್ಪದಿಂದ ದೇಹಾಭಿಮಾನದಲ್ಲಿ ಇದ್ದೆವು. ಭಕ್ತಿ ಅಂದರೆ ದೇಹದ ನೆನಪಾಗಿದೆ. Omshanti. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಕ್ಕೋಸ್ಕರ ಏಕಾಂತದ ಅವಶ್ಯಕತೆ ಬಹಳಷ್ಟು ಇದೆ. ಎಷ್ಟು ಜಾಸ್ತಿ ನೀವು ಏಕಾಂತದಲ್ಲಿ ಅಥವಾ ಶಾಂತಿಯಲ್ಲಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಆಗುತ್ತದೆಯೋ ಅಷ್ಟು ಗುಂಪಿನಲ್ಲಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಆಗುವುದಿಲ್ಲ. ಶಾಲೆಯಲ್ಲಿ ಮಕ್ಕಳು ಶಿಕ್ಷಣವನ್ನು ಕಲಿಯುತ್ತಾರೆ. ಶಾಲೆಯಲ್ಲಿ ಶಿಕ್ಷಣವನ್ನು ಕಲಿತ ನಂತರ ಪುನಃ ಏಕಾಂತದಲ್ಲಿ ಕುಳಿತು ಮಕ್ಕಳು ಶಿಕ್ಷಣವನ್ನು ಕಲಿಯುತ್ತಾರೆ. ಅದೇ ರೀತಿ ಈ ಜ್ಞಾನದ ಶಿಕ್ಷಣದಲ್ಲೂ ಕೂಡ ಏಕಾಂತದ ಅವಶ್ಯಕತೆ ಇದೆ. ನೀವು ಸುತ್ತಾಡುವುದಕ್ಕೋಸ್ಕರ ಹೋಗುತ್ತೀರಾ, ಆದರೆ ಈ ಜ್ಞಾನ ಮಾರ್ಗದಲ್ಲಿ ನೆನಪಿನ ಯಾತ್ರೆಯೇ ಮುಖ್ಯ ಆಗಿದೆ. ಶಿಕ್ಷಣ ಬಹಳ ಸಹಜ ಆಗಿದೆ. ಏಕೆಂದರೆ ಅರ್ಧ ಕಲ್ಪದಿಂದ ಮಾಯೆ ರಾಜ್ಯದಲ್ಲಿ ಬಂದಿರುವ ಕಾರಣ ನೀವು ದೇಹಾಭಿಮಾನಕ್ಕೆ ವಶ ಆಗುತ್ತೀರಾ. ನಿಮ್ಮ ಮೊಟ್ಟ ಮೊದಲನೆಯ ಶತ್ರು ಅಂದರೆ ದೇಹಾಭಿಮಾನ ಆಗಿದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಬದಲು ನೀವು ದೇಹವನ್ನು ನೆನಪು ಮಾಡುತ್ತೀರಾ. ಇದಕ್ಕೆ ದೇಹದ ಅಹಂಕಾರ ಎಂದು ಕರೆಯಲಾಗುತ್ತದೆ. ಇಲ್ಲಿ ಮಕ್ಕಳಾದ ನಿಮಗೆ ಆತ್ಮ ಅಭಿಮಾನಿಗಳಾಗಿ ಎಂದು ತಂದೆ ತಿಳಿಸುತ್ತಾರೆ. ಇಲ್ಲಿ ಆತ್ಮ ಅಭಿಮಾನಿ ಆಗುವ ಮಾತಿನಲ್ಲಿ ಬಹಳಷ್ಟು ಪರಿಶ್ರಮ ಇದೆ. ಈಗ ಭಕ್ತಿಯಿಂದ ನೀವು ಮುಕ್ತ ಆಗಿದ್ದೀರಾ. ಭಕ್ತಿ ಶರೀರದ ಜೊತೆಗೆ ಜೋಡಣೆ ಆಗುತ್ತದೆ. ಅಂದರೆ ಭಕ್ತಿಯಲ್ಲಿ ಶರೀರವನ್ನು ನೆನಪು ಮಾಡುತ್ತೀರಾ. ತೀರ್ಥಯಾತ್ರೆಗೆ ಹೋದರೂ ಕೂಡ ಭಕ್ತಿಯಲ್ಲಿ ಶರೀರದ ಮೂಲಕವೇ ಹೋಗಬೇಕಾಗುತ್ತದೆ. ಭಕ್ತಿಯಲ್ಲಿ ನಾವು ದರ್ಶನವನ್ನು ಮಾಡಿಕೊಳ್ಳಬೇಕು, ನಾವು ಇಂತಹ ಕಾರ್ಯವನ್ನು ಮಾಡಬೇಕು ಎಂದು ಯಾತ್ರೆಗೆ ಹೋದಾಗ ಅವರಿಗೆ ವಿಚಾರ ಇರುತ್ತದೆ. ಶರೀರದ ಮೂಲಕ ಅವರು ತೀರ್ಥಯಾತ್ರೆಗೆ ಹೋಗಬೇಕಾಗುತ್ತದೆ. ಇಲ್ಲಿ ನೀವು ಚಿಂತನೆಯನ್ನು ಮಾಡಬೇಕು, ನಾನು ಆತ್ಮ ಆಗಿದ್ದೇನೆ, ಆತ್ಮನಾದ ನಾನು ಪರಂಪಿತ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ನಿಮ್ಮ ಪಾಪ ನಾಶ ಆಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಎಂದೂ ಕೂಡ ನಿಮ್ಮ ಪಾಪ ನಾಶ ಆಗುವುದಿಲ್ಲ.
ಕೆಲವರು ವೃದ್ಧರು ಮುಂತಾದವರು ಇದ್ದಾರೆ. ಅವರ ಆಂತರ್ಯದಲ್ಲಿ ನಾನು ಭಕ್ತಿಯನ್ನು ಮಾಡದೇ ಇದ್ದರೆ ನನಗೆ ನಷ್ಟ ಆಗುತ್ತದೆ, ನಾನು ಭಕ್ತಿಯನ್ನು ಮಾಡದೇ ಇದ್ದರೆ ನಾನು ನಾಸ್ತಿಕ ಆಗುತ್ತೇನೆ ಅನ್ನುವ ಸಂಶಯ ಇರುತ್ತದೆ. ಭಕ್ತಿಯ ಅಗ್ನಿ ಅವರಿಗೆ ಹತ್ತಿರುತ್ತದೆ, ಅಂದರೆ ಭಕ್ತಿಯ ಬೆಂಕಿ ಅವರಿಗೆ ಹತ್ತಿರುತ್ತದೆ. ಮತ್ತು ಈ ಜ್ಞಾನದಲ್ಲಿ ಶೀತಲತೆ ಇದೆ. ಈ ಜ್ಞಾನದ ಮೂಲಕ ಕಾಮ ಮತ್ತು ಕ್ರೋಧದ ಅಗ್ನಿ ಸಮಾಪ್ತಿಯಾಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಎಷ್ಟೊಂದು ಭಾವನೆಯನ್ನು ಇಟ್ಟುಕೊಂಡು ಎಷ್ಟೊಂದು ಪರಿಶ್ರಮವನ್ನು ಪಡುತ್ತಾರೆ. ತಿಳಿದುಕೊಳ್ಳಿ, ಬದ್ರಿನಾಥಕ್ಕೆ ಹೋಗುತ್ತಾರೆ. ಬದ್ರಿನಾಥದಲ್ಲಿ ಮೂರ್ತಿಯ ಸಾಕ್ಷಾತ್ಕಾರ ಆಗುತ್ತದೆ. ಪುನಃ ಮುಂದೇನು? ತಕ್ಷಣ ಆ ಭಕ್ತರಿಗೆ ಭಾವನೆ ಕುಳಿತುಕೊಂಡು ಬಿಡುತ್ತದೆ. ಪುನಃ ಅವರು ಬದ್ರಿನಾಥನನ್ನು ಬಿಟ್ಟು ಬೇರೆ ಯಾರನ್ನೂ ನೆನಪು ಮಾಡುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಬದ್ರಿನಾಥಕ್ಕೆ ಹೋದಾಗ ಬದ್ರಿನಾಥನ ಸಾಕ್ಷಾತ್ಕಾರ ಆದರೆ ಅವರಿಗೆ ಬದ್ರಿನಾಥನ ಬಗ್ಗೆ ಭಾವನೆ ಕುಳಿತುಕೊಳ್ಳುತ್ತದೆ. ನಂತರ ಅವರ ಬುದ್ಧಿಯಲ್ಲಿ ಬದ್ರಿನಾಥನ ನೆನಪನ್ನು ಬಿಟ್ಟು ಬೇರೆ ಯಾರ ನೆನಪೂ ಇರುವುದಿಲ್ಲ. ಹಿಂದಿನ ಕಾಲದಲ್ಲಿ ಕಾಲ್ನಡಿಗೆಯಲ್ಲಿ ತೀರ್ಥಯಾತ್ರೆಗೆ ಹೋಗುತ್ತಿದ್ದರು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಕ್ತಿ ಮಾರ್ಗದಲ್ಲಿ ನಾನು ಅಲ್ಪ ಕಾಲಕ್ಕೋಸ್ಕರ ಭಕ್ತರ ಮನೋಕಾಮನೆಯನ್ನು ಪೂರ್ಣ ಮಾಡುತ್ತೇನೆ. ನಾನು ಸಾಕ್ಷಾತ್ಕಾರವನ್ನು ಮಾಡಿಸುತ್ತೇನೆ. ಭಕ್ತಿ ಮಾರ್ಗದಲ್ಲಿ ಭಕ್ತರಿಗೆ ನಾನು ಸಾಕ್ಷಾತ್ಕಾರವನ್ನು ಮಾಡಿಸುತ್ತೇನೆ. ಆದರೆ ಸಾಕ್ಷಾತ್ಕಾರ ಆಗುವುದರಿಂದ ಏನೂ ಪ್ರಾಪ್ತಿ ಸಿಗುವುದಿಲ್ಲ. ತಂದೆಯಾದ ನನ್ನನ್ನು ಬಿಟ್ಟು ಬೇರೆ ಯಾರ ಮೂಲಕವೂ ಆಸ್ತಿ ಸಿಗಲು ಸಾಧ್ಯ ಇಲ್ಲ. ಆಸ್ತಿ ಈಗ ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆಯಾದ ನನ್ನ ಮೂಲಕವೇ ಸಿಗುತ್ತದೆ. ಈ ಜಗತ್ತಿನಲ್ಲಿ ಇರುವಂತವರೆಲ್ಲರೂ ದೇಹಧಾರಿಗಳಾಗಿದ್ದಾರೆ. ಆಸ್ತಿ ಕೇವಲ ರಚಯಿತ ಆದಂತಹ ಒಬ್ಬ ಪರಮಾತ್ಮ ತಂದೆಯ ಮೂಲಕ ಸಿಗುತ್ತದೆ. ಇನ್ನು ಜಗತ್ತಿನಲ್ಲಿ ಎಷ್ಟೆಲ್ಲಾ ಮೂರ್ತಿ ಇದೆಯೋ, ಅದು ಜಡ ಮೂರ್ತಿ ಇರಬಹುದು, ಚೈತನ್ಯ ಮೂರ್ತಿ ಇರಬಹುದು, ಆ ಎಲ್ಲಾ ಮೂರ್ತಿಗಳು ಪರಮಾತ್ಮ ತಂದೆಯ ರಚನೆಯಾಗಿದೆ. ರಚನೆಯ ಮೂಲಕ ಎಂದೂ ಆಸ್ತಿ ಸಿಗಲು ಸಾಧ್ಯ ಇಲ್ಲ. ಪತಿತ ಪಾವನ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಕುಮಾರಿಯರು ಸಂಘ ದೋಷದಿಂದ ಸ್ವಯಂವನ್ನು ಬಹಳಷ್ಟು ರಕ್ಷಣೆ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಪತಿತತನದಿಂದ ನೀವು ಆದಿ ಮಧ್ಯ ಅಂತ್ಯದವರೆಗೂ ದುಃಖವನ್ನು ಪಡೆದುಕೊಳ್ಳುತ್ತೀರಾ. ಈಗ ಎಲ್ಲರೂ ಪತಿತರಾಗಿದ್ದಾರೆ. ನೀವೀಗ ಪಾವನರಾಗಬೇಕು. ನಿರಾಕಾರ ಪರಮಾತ್ಮ ತಂದೆ ಬಂದು ನಿಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಈ ಬ್ರಹ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಎಂದು ಎಂದೂ ತಿಳಿದುಕೊಳ್ಳಬೇಡಿ. ಎಲ್ಲರ ಬುದ್ಧಿಯೋಗ ಶಿವತಂದೆಯ ಜೊತೆಗೆ ಜೋಡಣೆ ಆಗಬೇಕು. ಶಿವತಂದೆ ಈ ಬ್ರಹ್ಮನ ತನುವಿನ ಮೂಲಕ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ದಾದಿಯರಾದ ನಿಮಗೂ ಕೂಡ ಶಿಕ್ಷಣವನ್ನು ಕಲಿಸುವಂತವರು ಶಿವತಂದೆ ಆಗಿದ್ದಾರೆ. ಅಂದ ಮೇಲೆ ಶಿವತಂದೆಗೆ ನೀವು ಹೇಗೆ ಪಾಲನೆಯನ್ನು ನೀಡುತ್ತೀರಾ? ಶಿವತಂದೆಯನ್ನು ನೀವು ಹೇಗೆ ಕೇರ್ ಮಾಡುತ್ತೀರಾ? ನೀವು ಶಿವತಂದೆಗೋಸ್ಕರ ದ್ರಾಕ್ಷಿ ಹಣ್ಣನ್ನು ತೆಗೆದುಕೊಂಡು ಬರುತ್ತೀರಾ. ಪರಮಾತ್ಮ ಶಿವತಂದೆಗೋಸ್ಕರ ನೀವು ಮಾವಿನ ಹಣ್ಣನ್ನು ತೆಗೆದುಕೊಂಡು ಬರುತ್ತೀರಾ. ಶಿವತಂದೆ ತಿಳಿಸುತ್ತಾರೆ, ನಾನಂತೂ ಅಭೋಕ್ತ ಆಗಿದ್ದೇನೆ. ಇಲ್ಲಿ ಎಷ್ಟೆಲ್ಲಾ ವಸ್ತು ಇದೆಯೋ ಆ ಎಲ್ಲಾ ವಸ್ತು ಮಕ್ಕಳಿಗೋಸ್ಕರ ಆಗಿದೆ.
ಭಕ್ತರು ಭೋಗವನ್ನು ಅರ್ಪಣೆ ಮಾಡಿ ನಂತರ ಪ್ರಸಾದವನ್ನು ಎಲ್ಲರಿಗೂ ಹಂಚಿ ತಾವೂ ಪ್ರಸಾದವನ್ನು ತಿನ್ನುತ್ತಾರೆ. ಆದರೆ ಪರಮಾತ್ಮ ತಂದೆಯಾದ ನಾನು ಏನನ್ನೂ ಸ್ವೀಕಾರ ಮಾಡುವುದಿಲ್ಲ, ಅಂದರೆ ನಾನು ಏನನ್ನೂ ತಿನ್ನುವುದಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬರುವುದೇ ಮಕ್ಕಳಾದ ನಿಮಗೆ ಶಿಕ್ಷಣವನ್ನು ಕಲಿಸಿ ನಿಮ್ಮನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ. ನೀವೀಗ ಪಾವನರಾಗಿ ಎಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನಿಮ್ಮನ್ನು ಪಾವನರನ್ನಾಗಿ ಮಾಡುವುದೇ ನನ್ನ ಕರ್ತವ್ಯ ಆಗಿದೆ. ಶಿವ ಭಗವಾನ್ ವಾಚ್ ಎಂದು ಹೇಳುತ್ತಾರೆ, ಬ್ರಹ್ಮ ಭಗವಾನ್ ವಾಚ್ ಎಂದು ಹೇಳುವುದಿಲ್ಲ, ಬ್ರಹ್ಮ ವಾಚ್ ಎಂದು ಕೂಡ ಹೇಳುವುದಿಲ್ಲ. ಬಲೆ ಈ ಬ್ರಹ್ಮ ತಂದೆ ಕೂಡ ಮುರುಳಿಯನ್ನು ನುಡಿಸುತ್ತಾರೆ, ಆದರೆ ಸದಾ ಶಿವ ತಂದೆ ಮುರುಳಿಯನ್ನು ನುಡಿಸುತ್ತಿದ್ದಾರೆ ಎಂದು ನೀವು ತಿಳಿದುಕೊಳ್ಳಬೇಕು. ಯಾವುದಾದರೂ ಮಗುವಿಗೆ ಚೆನ್ನಾಗಿ ಜ್ಞಾನದ ಬಾಣ ನಾಟುವ ಸಮಯ ಬಂದಿದ್ದರೆ ಪರಮಾತ್ಮ ತಂದೆ ಸ್ವಯಂ ಜ್ಞಾನವನ್ನು ತಿಳಿಸುತ್ತಿರುವಂತಹ ಆತ್ಮರ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ತಾವೇ ಜ್ಞಾನದ ಬಾಣವನ್ನು ಹೊಡೆದು ಅವರನ್ನು ಪರಮಾತ್ಮ ತಂದೆಯ ಮಕ್ಕಳನ್ನಾಗಿ ಮಾಡುತ್ತಾರೆ. ಜ್ಞಾನದ ಬಾಣ ಬಹಳಷ್ಟು ತೀಕ್ಷ್ಣವಾಗಿದೆ ಎಂದು ಗಾಯನವನ್ನು ಮಾಡಲಾಗುತ್ತದೆ. ವಿಜ್ಞಾನದಲ್ಲೂ ಕೂಡ ಎಷ್ಟೊಂದು ಶಕ್ತಿ ಇದೆ, ಎಷ್ಟೊಂದು ಬಾಂಬ್ಸ್ಗಳು ಬ್ಲಾಸ್ಟ್ ಆಗುತ್ತಿರುತ್ತದೆ. ನೀವೀಗ ಎಷ್ಟೊಂದು ಶಾಂತಿಯಲ್ಲಿ ಇರುತ್ತೀರಾ. ನೀವು ಶಾಂತಿಯ ಶಕ್ತಿಯ ಮೂಲಕ ವಿಜ್ಞಾನದ ಮೇಲೂ ಕೂಡ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ನೀವೀಗ ಈ ಸೃಷ್ಟಿಯನ್ನು ಪಾವನ ಸೃಷ್ಟಿಯನ್ನಾಗಿ ಮಾಡುತ್ತೀರಾ. ಅಂದ ಮೇಲೆ ಮೊದಲು ನಿಮ್ಮನ್ನು ನೀವು ಪಾವನ ಮಾಡಿಕೊಳ್ಳಬೇಕು. ನಾಟಕದ ಅನುಸಾರ ನೀವೀಗ ಪಾವನ ಆಗಲೇಬೇಕು. ಅದಕ್ಕೋಸ್ಕರ ವಿನಾಶ ಕೂಡ ಫಿಕ್ಸ್ ಆಗಿದೆ. ನಾಟಕವನ್ನು ಅರ್ಥ ಮಾಡಿಕೊಂಡು ನೀವು ಬಹಳಷ್ಟು ಹರ್ಷಿತರಾಗಿರಬೇಕು. ಈಗ ನಾವೆಲ್ಲರೂ ನಮ್ಮ ಶಾಂತಿಧಾಮಕ್ಕೆ ವಾಪಸ್ ಹೋಗಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಶಾಂತಿಧಾಮ ನಿಮ್ಮೆಲ್ಲರ ಮನೆಯಾಗಿದೆ. ಮನೆಗೆ ಖುಷಿಯಿಂದ ಹೋಗಬೇಕು ತಾನೆ. ಮನೆಗೆ ಹೋಗುವುದಕ್ಕೋಸ್ಕರ ಆತ್ಮ ಅಭಿಮಾನಿಯಾಗುವಂತಹ ಪರಿಶ್ರಮವನ್ನು ಬಹಳಷ್ಟು ಪಡಬೇಕು. ಈ ಜ್ಞಾನ ಮಾರ್ಗದಲ್ಲಿ ಆತ್ಮ ಅಭಿಮಾನಿಯಾಗಲು ನೀವು ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ನೆನಪಿನ ಯಾತ್ರೆಯ ಬಗ್ಗೆ ಪರಮಾತ್ಮ ತಂದೆ ಬಹಳಷ್ಟು ಒತ್ತನ್ನು ನೀಡುತ್ತಾರೆ. ನೆನಪಿನ ಯಾತ್ರೆಯಲ್ಲೇ ಪರಿಶ್ರಮ ಇದೆ. ಪರಮಾತ್ಮ ತಂದೆ ಕೇಳುತ್ತಾರೆ, ನಡೆದಾಡುತ್ತಾ ತಿರುಗಾಡುತ್ತಾ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಸಹಜ ಆಗಿದೆಯೋ ಅಥವಾ ಒಂದು ಸ್ಥಾನದಲ್ಲಿ ಕುಳಿತು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಸಹಜ ಆಗಿದೆಯೋ? ಭಕ್ತಿ ಮಾರ್ಗದಲ್ಲೂ ಕೂಡ ಭಕ್ತರು ಎಷ್ಟೋ ಬಾರಿ ಮಾಲೆಯನ್ನು ಜಪ ಮಾಡುತ್ತಾರೆ. ರಾಮ ರಾಮ ಎಂದು ಹೇಳುತ್ತಾ ಮಾಲೆಯನ್ನು ಜಪ ಮಾಡುತ್ತಿರುತ್ತಾರೆ. ಆದರೆ ಭಕ್ತರಿಗೆ ಜಪ ಮಾಡುವುದರಿಂದ ಏನೂ ಲಾಭ ಆಗುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟೊಂದು ಸಹಜವಾದ ಯುಕ್ತಿಯನ್ನು ತಿಳಿಸುತ್ತಾರೆ. ನೀವು ಬಲೆ ಭೋಜನವನ್ನು ತಯಾರು ಮಾಡಿ, ಯಾವುದೇ ಕಾರ್ಯವನ್ನು ಬೇಕಾದರೂ ಮಾಡಿ, ಆದರೆ ಒಬ್ಬ ತಂದೆಯನ್ನು ನೆನಪು ಮಾಡಿ. ಭಕ್ತಿ ಮಾರ್ಗದಲ್ಲಿ ಶ್ರೀನಾಥನ ಮಂದಿರದಲ್ಲಿ ಪ್ರಸಾದವನ್ನು ತಯಾರು ಮಾಡುವಾಗ ಬಾಯಿಗೆ ಬಟ್ಟೆಯನ್ನು ಕಟ್ಟಿಕೊಳ್ಳುತ್ತಾರೆ. ಸ್ವಲ್ಪ ಕೂಡ ಬಾಯಿಂದ ಶಬ್ದ ಬರಬಾರದು ಎಂದು ಶಾಂತಿಯಲ್ಲಿ ಇರಲು ಪ್ರಯತ್ನವನ್ನು ಪಡುತ್ತಾರೆ. ಅದು ಭಕ್ತಿ ಮಾರ್ಗ ಆಗಿದೆ. ಇಲ್ಲಿ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು.
ಶ್ರೀನಾಥನ ಮಂದಿರದಲ್ಲಿ ಬಹಳಷ್ಟು ಜನ ಪ್ರಸಾದವನ್ನು ಅರ್ಪಣೆ ಮಾಡುತ್ತಾರೆ, ಆದರೆ ಆ ಮೂರ್ತಿ ಪ್ರಸಾದವನ್ನು ತಿನ್ನುವುದಿಲ್ಲ. ಆ ಮಂದಿರದಲ್ಲಿ ಯಾರು ಮಾರ್ಗದರ್ಶಕರಿರುತ್ತಾರೋ ಅವರ ಕುಟುಂಬದವರು ಆ ಪ್ರಸಾದವನ್ನು ತಿನ್ನುತ್ತಾರೆ. ಇಲ್ಲಿ ನಿಮಗೆ ಗೊತ್ತಿದೆ, ನಮಗೆ ಶಿವತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ನಮಗೆ ಶಿವತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಎಂದು ಯಾರೂ ತಿಳಿದುಕೊಳ್ಳುವುದಿಲ್ಲ. ಬಲೆ ಶಿವಪುರಾಣವನ್ನು ನಿರ್ಮಾಣ ಮಾಡಿದ್ದಾರೆ, ಆದರೆ ಆ ಶಿವಪುರಾಣದಲ್ಲಿ ಶಿವ ಮತ್ತು ಪಾರ್ವತಿ, ಶಿವಶಂಕರ ಎಲ್ಲರೂ ಒಂದೇ ಎಂದು ಹೇಳುತ್ತಾರೆ. ಅಂದ ಮೇಲೆ ಆ ಶಿವಪುರಾಣವನ್ನು ಓದುವುದರಿಂದ ಏನೂ ಲಾಭ ಆಗುವುದಿಲ್ಲ. ಪ್ರತಿಯೊಬ್ಬರೂ ತಮ್ಮದೇ ಆದ ಶಾಸ್ತ್ರವನ್ನು ಓದಬೇಕು. ಭಾರತದ ನಿವಾಸಿಗಳ ಶಾಸ್ತ್ರ ಅಂದರೆ ಕೇವಲ ಒಂದೇ ಒಂದು ಭಗವದ್ಗೀತೆಯಾಗಿದೆ. ಕ್ರಿಶ್ಚಿಯನ್ನರಿಗೋಸ್ಕರ ಒಂದೇ ಒಂದು ಬೈಬಲ್ ಇದೆ. ಅಂದ ಮೇಲೆ ದೇವಿ ದೇವತಾ ಧರ್ಮದ ಶಾಸ್ತ್ರ ಭಗವದ್ಗೀತೆಯಾಗಿದೆ. ಭಗವದ್ಗೀತೆಯಲ್ಲಿ ಜ್ಞಾನ ಇದೆ. ಜ್ಞಾನದ ಶಿಕ್ಷಣವನ್ನೇ ಕಲಿಯಲಾಗುತ್ತದೆ. ಇಲ್ಲಿ ನೀವು ಕೂಡ ಜ್ಞಾನದ ಶಿಕ್ಷಣವನ್ನು ಕಲಿಯಬೇಕು. ಇನ್ನು ಯುದ್ಧದ ಮಾತಿನ ಪುಸ್ತಕ ಏನಿದೆ, ಆ ಯುದ್ಧದ ಮಾತಿನ ಪುಸ್ತಕ ನಿಮ್ಮ ಕೆಲಸಕ್ಕೆ ಬರುವುದಿಲ್ಲ. ನಾವೀಗ ಯೋಗ ಬಲವುಳ್ಳಂತಹ ಆತ್ಮರಾಗಿದ್ದೇವೆ. ಯೋಗದ ಶಕ್ತಿ ಇರುವಂತಹ ನಾವು ಬಾಹುಬಲವುಳ್ಳಂತಹ ವ್ಯಕ್ತಿಗಳ ಕಥೆಯನ್ನು ಏಕೆ ಕೇಳಬೇಕು? ವಾಸ್ತವದಲ್ಲಿ ಇಲ್ಲಿ ನಾವು ಯುದ್ಧವನ್ನು ಮಾಡುತ್ತಿಲ್ಲ. ನೀವು ಯೋಗ ಬಲದ ಮೂಲಕ ಪಂಚವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ಪಂಚವಿಕಾರದ ಜೊತೆಗೆ ನಿಮ್ಮ ಯುದ್ಧ ನಡೆಯುತ್ತಿದೆ. ಜಗತ್ತಿನಲ್ಲಿ ಮನುಷ್ಯರು ಮನುಷ್ಯರ ಜೊತೆಗೆ ಯುದ್ಧವನ್ನು ಮಾಡುತ್ತಾರೆ. ಇಲ್ಲಿ ನೀವು ವಿಕಾರಗಳ ಜೊತೆಗೆ ಯುದ್ಧವನ್ನು ಮಾಡುತ್ತೀರಾ. ಈ ಮಾತನ್ನು ಸನ್ಯಾಸಿಗಳು ಮುಂತಾದವರು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಇಲ್ಲಿ ನಿಮಗೆ ಯಾವುದೇ ಪ್ರಕಾರದ ಡ್ರಿಲ್ ಅನ್ನು ಕಲಿಸುತ್ತಿಲ್ಲ. ಇಲ್ಲಿ ಒಂದೇ ಪ್ರಕಾರದ ಡ್ರಿಲ್ ಅನ್ನು ಮಾಡಲಾಗುತ್ತದೆ. ನಿಮ್ಮ ಡ್ರಿಲ್ ಅಂದರೆ ಯೋಗ ಬಲ ಆಗಿದೆ. ನೆನಪಿನ ಶಕ್ತಿಯ ಮೂಲಕ ನೀವು ಪಂಚವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ಈ ಪಂಚವಿಕಾರ ನಿಮ್ಮ ಶತ್ರು ಆಗಿದೆ. ಅದರಲ್ಲೂ ಕೂಡ ನಂಬರ್ 1 ಶತ್ರು ದೇಹಾಭಿಮಾನ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಆತ್ಮ ಆಗಿದ್ದೀರಾ. ಆತ್ಮರಾದ ನೀವು ಪರಮಧಾಮದಿಂದ ಈ ಸೃಷ್ಟಿಗೆ ಬರುತ್ತೀರಾ. ಪರಮಧಾಮದಿಂದ ಬಂದು ಆತ್ಮ ತಾಯಿಯ ಗರ್ಭದಲ್ಲಿ ಪ್ರವೇಶವನ್ನು ಮಾಡುತ್ತದೆ. ನಾನೂ ಕೂಡ ಈ ಬ್ರಹ್ಮನ ಶರೀರದಲ್ಲಿ ವಿರಾಜಮಾನ ಆಗಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾನು ಯಾರ ಗರ್ಭದಲ್ಲೂ ಪ್ರವೇಶವನ್ನು ಮಾಡುವುದಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಸತ್ಯಯುಗದಲ್ಲಿ ಗರ್ಭ ಮಹಲ್ನಲ್ಲಿ ನೀವು ನಿವಾಸವನ್ನು ಮಾಡುತ್ತೀರಾ. ಪುನಃ ರಾವಣ ರಾಜ್ಯದಲ್ಲಿ ನೀವು ಗರ್ಭ ಜೈಲಿಗೆ ಹೋಗುತ್ತೀರಾ. ನಾನೀಗ ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದ್ದೇನೆ. ಈ ಜನ್ಮಕ್ಕೆ ದಿವ್ಯ ಜನ್ಮ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆಯ ಜನ್ಮಕ್ಕೆ ದಿವ್ಯ ಜನ್ಮ ಎಂದು ಕರೆಯಲಾಗುತ್ತದೆ. ನಾಟಕದ ಅನುಸಾರ ಪರಮಾತ್ಮ ತಂದೆ ಈ ಬ್ರಹ್ಮನ ತನುವಿನಲ್ಲೇ ಪ್ರವೇಶವನ್ನು ಮಾಡಬೇಕಾಗುತ್ತದೆ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಇವರಿಗೆ ಬ್ರಹ್ಮ ಎಂದು ಹೆಸರನ್ನು ಇಡುತ್ತಾರೆ. ಏಕೆಂದರೆ ಈ ಬ್ರಹ್ಮ ತಂದೆ ಶಿವ ತಂದೆಗೆ ಮಗು ಆಗಿದ್ದಾರೆ. ಯಾರೆಲ್ಲ ಪರಮಾತ್ಮ ತಂದೆಗೆ ದತ್ತು ಮಕ್ಕಳಾಗುತ್ತಾರೋ ಪರಮಾತ್ಮ ತಂದೆ ಆ ದತ್ತು ಮಕ್ಕಳಿಗೆ ಎಷ್ಟು ಒಳ್ಳೆಯ ಹೆಸರನ್ನು ಇಡುತ್ತಾರೆ.
ಪರಮಾತ್ಮ ತಂದೆ ಮಕ್ಕಳಾದ ನಿಮಗೆ ಎಷ್ಟು ಒಳ್ಳೆಯ ಹೆಸರನ್ನು ಇಟ್ಟಿದ್ದರು. ಆ ಹೆಸರಿನ ಲೀಸ್ಟ್ ಬಹಳಷ್ಟು ಅದ್ಭುತವಾಗಿತ್ತು. ಸಂದೇಶಿಯ ಮೂಲಕ ಆ ಹೆಸರಿನ ಲೀಸ್ಟ್ ಬಂದಿತ್ತು. ಬಾಬಾರವರಿಗೆ ಆ ಎಲ್ಲಾ ಹೆಸರು ನೆನಪಿನಲ್ಲಿ ಇಲ್ಲ. ಹೆಸರಿನಿಂದ ಯಾವ ಕೆಲಸವೂ ಆಗುವುದಿಲ್ಲ. ಶರೀರಕ್ಕೆ ಹೆಸರನ್ನು ಇಡಲಾಗುತ್ತದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ತಂದೆಯಾದ ನನ್ನನ್ನು ನೆನಪು ಮಾಡಿ. ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿದರೆ ಸಾಕು. ನಿಮಗೆ ಗೊತ್ತಿದೆ, ನಾವೀಗ ಪೂಜ್ಯ ದೇವತೆಗಳಾಗುತ್ತೇವೆ. ನಂತರ ನಾವೇ ರಾಜ್ಯವನ್ನು ಆಳುತ್ತೇವೆ. ಪುನಃ ಭಕ್ತಿ ಮಾರ್ಗದಲ್ಲಿ ನಾವೇ ದೇವತೆಗಳ ಚಿತ್ರವನ್ನು ನಿರ್ಮಾಣ ಮಾಡುತ್ತೇವೆ. ದೇವಿಯರ ಚಿತ್ರವನ್ನು ಬಹಳಷ್ಟು ನಿರ್ಮಾಣ ಮಾಡುತ್ತಾರೆ. ಆತ್ಮರ ಪೂಜೆ ಕೂಡ ನಡೆಯುತ್ತದೆ. ಮಣ್ಣಿನ ಸಾಲಿಗ್ರಾಮವನ್ನು ನಿರ್ಮಾಣ ಮಾಡುತ್ತಾರೆ. ನಂತರ ಪೂಜೆಯನ್ನು ಮಾಡಿ ರಾತ್ರಿಯಾದ ತಕ್ಷಣ ಆ ಮಣ್ಣಿನ ಸಾಲಿಗ್ರಾಮವನ್ನು ಒಡೆದು ಹಾಕುತ್ತಾರೆ. ದೇವಿಯರ ಮೂರ್ತಿಯನ್ನು ಕೂಡ ಬಹಳಷ್ಟು ಶೃಂಗಾರ ಮಾಡಿ ಆ ಮೂರ್ತಿಗೆ ಪೂಜೆಯನ್ನು ಮಾಡಿ ನಂತರ ಆ ಮೂರ್ತಿಯನ್ನು ಸಮುದ್ರದಲ್ಲಿ ಮುಳುಗಿಸಿ ಬಿಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನ ರೂಪವನ್ನು ನಿರ್ಮಾಣ ಮಾಡಿ, ಅಂದರೆ ನನ್ನ ರೂಪದ ಲಿಂಗುವನ್ನು ನಿರ್ಮಾಣ ಮಾಡಿ, ಆ ಲಿಂಗುವಿಗೆ ಊಟವನ್ನು ಮಾಡಿಸಿ ಪಾನೀಯವನ್ನು ಕುಡಿಸಿ ಪುನಃ ನನ್ನನ್ನು ಕಲ್ಲು ಮಣ್ಣಿನಲ್ಲಿ ಇದ್ದಾರೆ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲರಿಗಿಂತ ಜಾಸ್ತಿ ನನ್ನ ದುರ್ದಶೆಯಾಗಿದೆ. ಅಂದರೆ ಎಲ್ಲರಿಗಿಂತ ಜಾಸ್ತಿ ಪರಮಾತ್ಮ ತಂದೆಯನ್ನು ಕನಿಷ್ಠ ರೂಪದಲ್ಲಿ ತೋರಿಸುತ್ತಾರೆ. ಆದ್ದರಿಂದ ಈಗ ನೀವು ಎಷ್ಟೊಂದು ಬಡವರಾಗಿದ್ದೀರಾ. ಬಡವರಾದ ನೀವೇ ಪುನಃ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಶ್ರೀಮಂತರು ಬಹಳ ಕಷ್ಟಪಟ್ಟರೆ ಎಲ್ಲೋ ಒಬ್ಬರು ಈ ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ. ಅಂದರೆ ಎಲ್ಲೋ ಒಬ್ಬ ಶ್ರೀಮಂತರು ಕಷ್ಟಪಟ್ಟು ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಪರಮಾತ್ಮ ತಂದೆ ಶ್ರೀಮಂತರ ಬಳಿ ಇರುವಂತಹ ಇಷ್ಟೊಂದು ಹಣವನ್ನು ತೆಗೆದುಕೊಂಡಾದರೂ ಏನನ್ನು ಮಾಡಬೇಕು? ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳ ಒಂದು ಒಂದು ಹನಿ ಹಣದಿಂದ ಇಲ್ಲಿ ಮನೆ ನಿರ್ಮಾಣ ಆಗುತ್ತದೆ. ಅಂದರೆ ಮಕ್ಕಳ ಒಂದೊಂದು ಹನಿಯಿಂದ ಇಲ್ಲಿ ಪರಮಾತ್ಮ ತಂದೆಯ ಮನೆ ನಿರ್ಮಾಣ ಆಗುತ್ತದೆ. ಪರಮಾತ್ಮ ತಂದೆಗೆ ಮಕ್ಕಳು ತಿಳಿಸುತ್ತಾರೆ, ಬಾಬಾ ನನ್ನ ಒಂದು ಇಟ್ಟಿಗೆಯನ್ನು ನಿಮ್ಮ ಭವನದ ನಿರ್ಮಾಣದ ಕಾರ್ಯದಲ್ಲಿ ತೊಡಗಿಸಿ ಎಂದು. ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ರಿಟರ್ನ್ ಆಗಿ ನನಗೆ ಚಿನ್ನ ಮತ್ತು ಬೆಳ್ಳಿಯ ಮಹಲನ್ನು ನೀಡುತ್ತಾರೆ ಎಂದು. ಈಗ ಒಂದು ಇಟ್ಟಿಗೆಯನ್ನು ನಾನು ಈಶ್ವರನ ಕಾರ್ಯದಲ್ಲಿ ತೊಡಗಿಸಿದರೆ ನನಗೆ ರಿಟರ್ನ್ ಆಗಿ ಚಿನ್ನ ಮತ್ತು ಬೆಳ್ಳಿಯ ಮಹಲ್ ಸಿಗುತ್ತದೆ ಎಂದು ಮಕ್ಕಳಿಗೆ ಗೊತ್ತಿದೆ. ಸತ್ಯುಗದಲ್ಲಿ ಅಪಾರ ಚಿನ್ನ ಇರುತ್ತದೆ, ಚಿನ್ನದ ಇಟ್ಟಿಗೆ ಕೂಡ ಇರುತ್ತದೆ. ಆದ್ದರಿಂದ ಸತ್ಯುಗದಲ್ಲಿ ಚಿನ್ನದ ಇಟ್ಟಿಗೆಯಿಂದ ಮನೆಯನ್ನು ನಿರ್ಮಾಣ ಮಾಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಮಧುರಾತಿ ಮಧುರ ಮಕ್ಕಳೇ, ತಂದೆಯಾದ ನನ್ನನ್ನು ನೀವೀಗ ನೆನಪು ಮಾಡಿ, ಈಗ ಈ ನಾಟಕ ಪೂರ್ಣ ಆಗುತ್ತದೆ ಎಂದು ಎಷ್ಟೊಂದು ಪ್ರೀತಿಯಿಂದ ಮಕ್ಕಳಿಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಬಡ ಮಕ್ಕಳಿಗೆ ಶ್ರೀಮಂತರಾಗುವ ಯುಕ್ತಿಯನ್ನು ತಿಳಿಸುತ್ತಾರೆ. ಮಧುರ ಮಕ್ಕಳೇ, ನಿಮ್ಮ ಬಳಿ ಏನೆಲ್ಲ ಇದೆಯೋ ಆ ಸರ್ವಸ್ವವನ್ನು ನನಗೆ ಟ್ರಾನ್ಸ್ಫರ್ ಮಾಡಿ.
ಈಗ ಈ ಜಗತ್ತಿನಲ್ಲಿ ಏನೂ ಉಳಿಯುವುದಿಲ್ಲ. ಈ ಜಗತ್ತಿನಲ್ಲಿ ಏನೆಲ್ಲ ಇದೆಯೋ ಅದ್ಯಾವುದೂ ಉಳಿಯುವುದಿಲ್ಲ. ಅಂದ ಮೇಲೆ ಯಾರೆಲ್ಲ ಪರಮಾತ್ಮ ತಂದೆ ಹೆಸರಿಗೆ ಟ್ರಾನ್ಸ್ಫರ್ ಮಾಡುತ್ತಾರೋ ಅವರಿಗೆ ಹೊಸ ಜಗತ್ತಿನಲ್ಲಿ ಪರಮಾತ್ಮ ತಂದೆ 100 ಪಟ್ಟು ಜಾಸ್ತಿ ಪ್ರಾಪ್ತಿಯನ್ನು ನೀಡುತ್ತಾರೆ. ಇಲ್ಲಿ ಯಾರೆಲ್ಲ ತಮ್ಮ ಸರ್ವಸ್ವವನ್ನು ಪರಮಾತ್ಮ ತಂದೆ ಹೆಸರಿಗೆ ಟ್ರಾನ್ಸ್ಫರ್ ಮಾಡುತ್ತಾರೋ ಅವರಿಗೆ ಹೊಸ ಜಗತ್ತಿನಲ್ಲಿ ಒಂದಕ್ಕೆ 100 ಪಟ್ಟು ಪ್ರಾಪ್ತಿ ಸಿಗುತ್ತದೆ. ಪರಮಾತ್ಮ ತಂದೆ ಎಂದೂ ಯಾರಿಂದಲೂ ಏನನ್ನೂ ಬೇಡುವುದಿಲ್ಲ. ಪರಮಾತ್ಮ ತಂದೆ ದಾತ ಆಗಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಈ ರೀತಿ ಯುಕ್ತಿಯನ್ನು ಹೇಳಿಕೊಟ್ಟಿದ್ದಾರೆ. ಏಕೆಂದರೆ ಇಲ್ಲಿರುವಂತಹ ಎಲ್ಲಾ ವಸ್ತುವು ಮಣ್ಣು ಪಾಲಾಗುತ್ತದೆ. ಅಂದ ಮೇಲೆ ನೀವು ಸ್ವಲ್ಪ ಈಶ್ವರನ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿದರೆ ಹೊಸ ಜಗತ್ತಿನಲ್ಲಿ ಅದರ ಪ್ರಾಪ್ತಿ ನಿಮಗೆ ಸಿಗುತ್ತದೆ. ಈಗ ಇದು ಹಳೆಯ ಜಗತ್ತಿನ ವಿನಾಶದ ಸಮಯ ಆಗಿದೆ. ಯಾವುದೂ ನಿಮ್ಮ ಕೆಲಸಕ್ಕೆ ಬರುವುದಿಲ್ಲ. ಈ ಹಳೆಯ ಜಗತ್ತಿನ ಯಾವ ವಸ್ತುವು ನಿಮ್ಮ ಕೆಲಸಕ್ಕೆ ಬರುವುದಿಲ್ಲ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮನೆ ಮನೆಯಲ್ಲೂ ವಿಶ್ವವಿದ್ಯಾಲಯ ಮತ್ತು ಹಾಸ್ಪಿಟಲ್ ಅನ್ನು ತೆರೆಯಿರಿ. ಆಗ ನಿಮಗೆ ಆರೋಗ್ಯ ಮತ್ತು ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಮನೆ ಮನೆಯಲ್ಲೂ ವಿಶ್ವವಿದ್ಯಾಲಯ ಮತ್ತು ಹಾಸ್ಪಿಟಲ್ ಅನ್ನು ತೆರೆಯುವುದೇ ಮುಖ್ಯವಾದ ಮಾತಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ರಾತ್ರಿ ಕ್ಲಾಸ್ ಮುರಳಿ ದಿನಾಂಕ 12/3/68. ಈ ಸಮಯದಲ್ಲಿ ಬಡವರಾದಂತಹ ಸಾಧಾರಣ ಆತ್ಮರಾದಂತಹ ಮಾತೆಯರಾದ ನೀವೇ ಪುರುಷಾರ್ಥವನ್ನು ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಮಾತೆಯರೇ ಈಶ್ವರನ ಯಜ್ಞದಲ್ಲಿ ಬಹಳಷ್ಟು ಸಹಯೋಗವನ್ನು ನೀಡುತ್ತಾರೆ. ಪುರುಷರು ಬಹಳ ಕಡಿಮೆ ಜನ ಇದ್ದಾರೆ. ಬಹಳ ಕಡಿಮೆ ಜನ ಪುರುಷರು ಪರಮಾತ್ಮ ತಂದೆ ಯಜ್ಞದಲ್ಲಿ ಸಹಯೋಗಿಗಳಾಗುತ್ತಾರೆ. ಮಾತೆಯರಿಗೆ ಆಸ್ತಿಯ ನಶೆ ಇರುವುದಿಲ್ಲ. ಮಾತೆಯರಿಗೆ ವಾರಸುದಾರರಾಗಬೇಕು ಅನ್ನುವ ನಶೆ ಇರುವುದಿಲ್ಲ. ಮಾತೆಯರು ಬೀಜವನ್ನು ಬಿತ್ತುತ್ತಾರೆ. ಮಾತೆಯರು ತಮ್ಮ ಜೀವನವನ್ನು ರೂಪಿಸಿಕೊಳ್ಳುತ್ತಾರೆ. ಈ ಜ್ಞಾನ ಯಥಾರ್ಥವಾದ ಜ್ಞಾನ ಆಗಿದೆ. ಉಳಿದಿದ್ದೆಲ್ಲ ಭಕ್ತಿಯಾಗಿದೆ. ಆತ್ಮಿಕ ತಂದೆ ಬಂದು ಜ್ಞಾನವನ್ನು ನೀಡುತ್ತಾರೆ. ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡರೆ ಅವಶ್ಯವಾಗಿ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ಮಕ್ಕಳಾದ ನಿಮ್ಮ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತಿರುತ್ತಾರೆ ಮತ್ತು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಸಮಯವನ್ನು ವ್ಯರ್ಥವಾಗಿ ಕಳೆಯಬೇಡಿ. ಪರಮಾತ್ಮ ತಂದೆಗೆ ಗೊತ್ತಿದೆ ಯಾರು ಬಹಳ ಒಳ್ಳೆಯ ಪುರುಷಾರ್ಥಿಗಳಾಗಿದ್ದಾರೆ, ಯಾರು ಮಧ್ಯಮದ ಪುರುಷಾರ್ಥಿಗಳಾಗಿದ್ದಾರೆ, ಯಾರು ಥರ್ಡ್ ನಂಬರ್ನ ಪುರುಷಾರ್ಥಿಗಳಾಗಿದ್ದಾರೆ ಎಂದು. ನೀವು ಪರಮಾತ್ಮ ತಂದೆಯನ್ನು ಕೇಳಿದರೆ ಪರಮಾತ್ಮ ತಂದೆ ತಕ್ಷಣ ತಿಳಿಸುತ್ತಾರೆ, ನೀವು ಫಸ್ಟ್ ನಂಬರ್ನ ಪುರುಷಾರ್ಥಿಯಾಗಿದ್ದೀರೋ ಅಥವಾ ಸೆಕೆಂಡ್ ನಂಬರ್ನ ಪುರುಷಾರ್ಥಿಯಾಗಿದ್ದೀರೋ ಅಥವಾ ಥರ್ಡ್ ನಂಬರ್ನ ಪುರುಷಾರ್ಥಿಯಾಗಿದ್ದೀರೋ ಎಂದು.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಯಾರಿಗೂ ಜ್ಞಾನವನ್ನು ತಿಳಿಸುತ್ತಿಲ್ಲ ಅಂದರೆ ನೀವು ಥರ್ಡ್ ಕ್ಲಾಸ್ ಆತ್ಮರಾಗಿದ್ದೀರಾ ಎಂದು ಅರ್ಥ. ಸಾಕ್ಷಿಯನ್ನು ತೋರಿಸದೇ ಇದ್ದರೆ ಪರಮಾತ್ಮ ತಂದೆ ಅವಶ್ಯವಾಗಿ ನಿಮಗೆ ಥರ್ಡ್ ಕ್ಲಾಸ್ ಎಂದು ಕರೆಯುತ್ತಾರೆ. ಪರಮಾತ್ಮ ತಂದೆ ಬಂದು ಯಾವ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೋ ಆ ಜ್ಞಾನದ ಶಿಕ್ಷಣ ಪುನಃ ಪ್ರಾಯಲೋಪ ಆಗುತ್ತದೆ. ಅಂದ ಮೇಲೆ ಈ ಜ್ಞಾನದ ಮಾತು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ನಾಟಕದ ಪ್ಲಾನ್ನ ಅನುಸಾರ ಭಕ್ತಿ ಮಾರ್ಗ ಕೂಡ ನಡೆಯಲೇಬೇಕು. ಆದರೆ ಭಕ್ತಿಯ ಮೂಲಕ ಯಾರು ತಂದೆಯಾದ ನನ್ನನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಭಕ್ತಿಯ ಮೂಲಕ ಯಾರು ಸತ್ಯುಗಕ್ಕೆ ಹೋಗಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನೀವು ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಕಲ್ಪದ ಮೊದಲು ಯಾರು ಎಷ್ಟು ಪುರುಷಾರ್ಥವನ್ನು ಮಾಡಿದ್ದರೋ ಈಗಲೂ ಅವರು ಅಷ್ಟೇ ಪುರುಷಾರ್ಥವನ್ನು ಮಾಡುತ್ತಿರುತ್ತಾರೆ. ಪರಮಾತ್ಮ ತಂದೆ ಸ್ವಯಂ ತಿಳಿದುಕೊಳ್ಳುತ್ತಾರೆ ಯಾರು ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಬಹುದು ಎಂದು, ಯಾರು ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳುತ್ತಿದ್ದಾರೆ ಎಂದು ತಂದೆ ಸ್ವಯಂ ತಿಳಿದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪ್ರತಿದಿನ ಈ ಲಕ್ಷ್ಮೀನಾರಾಯಣರ ಚಿತ್ರದ ಸಮ್ಮುಖಕ್ಕೆ ಹೋಗಿ ಕುಳಿತುಕೊಳ್ಳಿ. ಬಾಬಾ ನಿಮ್ಮ ಶ್ರೀಮತದಂತೆ ನಡೆದು ಅವಶ್ಯವಾಗಿ ಈ ಲಕ್ಷ್ಮೀನಾರಾಯಣ ಆಗುವಂತಹ ಆಸ್ತಿಯನ್ನು ನಾನು ಪಡೆದುಕೊಳ್ಳುತ್ತೇನೆ ಎಂದು ತಂದೆಗೆ ಹೇಳಬೇಕು. ಅನೇಕರನ್ನು ನಿಮ್ಮ ಸಮಾನ ಮಾಡಿಕೊಳ್ಳುವಂತಹ ಸೇವೆಯ ಆಸಕ್ತಿ ಮಕ್ಕಳಿಗೆ ಅವಶ್ಯವಾಗಿ ಇರಬೇಕು. ಸೆಂಟರ್ನಲ್ಲಿ ಇರುವಂತಹ ಮಕ್ಕಳಿಗೆ ಪರಮಾತ್ಮ ತಂದೆ ಪತ್ರವನ್ನು ಬರೆಯುತ್ತಾರೆ, ಇಷ್ಟು ವರ್ಷದಿಂದ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ, ಆದರೆ ಅನ್ಯರಿಗೆ ನೀವು ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿಲ್ಲ ಅಂದರೆ, ಯಾರಿಗೂ ನೀವು ಶಿಕ್ಷಣವನ್ನು ಕಲಿಸುತ್ತಿಲ್ಲ ಅಂದರೆ ನೀವು ಇಷ್ಟು ವರ್ಷ ಏನು ಶಿಕ್ಷಣವನ್ನು ಕಲಿತಿದ್ದೀರಾ? ಮಕ್ಕಳು ಸ್ವಯಂನ ಉನ್ನತಿಯನ್ನು ಮಾಡಿಕೊಳ್ಳಬೇಕು. ಬುದ್ಧಿಯಲ್ಲಿ ಇಡೀ ದಿನ ಸೇವೆಯ ವಿಚಾರ ನಡೆಯುತ್ತಿರಬೇಕು. ನೀವೀಗ ವಾನಪ್ರಸ್ಥಿಗಳಾಗಿದ್ದೀರಾ. ವಾನಪ್ರಸ್ಥಿಗಳ ಆಶ್ರಮ ಕೂಡ ಇರುತ್ತದೆ ತಾನೆ. ವಾನಪ್ರಸ್ಥಿಗಳ ಬಳಿ ನೀವೀಗ ಹೋಗಬೇಕು. ಸಾಯುವುದಕ್ಕಿಂತ ಮೊದಲೇ ಎಲ್ಲರಿಗೂ ಗುರಿಯ ಬಗ್ಗೆ ತಿಳಿಸಬೇಕು. ವಾಣಿಯಿಂದ ದೂರಾಗಿ ಆತ್ಮರಾದ ನೀವು ಹೇಗೆ ವಾಪಸ್ ಮನೆಗೆ ಹೋಗುತ್ತೀರಾ? ಪತಿತ ಆತ್ಮರು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಭಗವಾನ್ ವಾಚಾಗಿದೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನೀವು ವಾನಪ್ರಸ್ಥಕ್ಕೆ ಹೋಗುತ್ತೀರಾ. ಬನಾರಸ್ನಲ್ಲಿ ಬಹಳಷ್ಟು ಸೇವೆ ಇದೆ, ಕಾಶಿಯಲ್ಲಿ ಬಹಳಷ್ಟು ಸೇವೆ ಇದೆ. ಬಹಳಷ್ಟು ಜನ ಸಾಧು ಸಂತರು ಕಾಶಿಯಲ್ಲಿ ಬಂದು ನಿವಾಸವನ್ನು ಮಾಡುತ್ತಾರೆ. ಇಡೀ ದಿನ ಶಿವಕಾಶಿ ವಿಶ್ವನಾಥ ಗಂಗಾ ಎಂದು ಹೇಳುತ್ತಿರುತ್ತಾರೆ. ನಿಮಗೆ ಆಂತರ್ಯದಲ್ಲಿ ಬಹಳಷ್ಟು ಖುಷಿ ಇರಬೇಕು. ನೀವೀಗ ಆಂತರ್ಯದಲ್ಲಿ ಖುಷಿಯಿಂದ ಚಪ್ಪಾಳೆಯನ್ನು ತಟ್ಟುತ್ತಿರಬೇಕು. ನೀವೆಲ್ಲರೂ ವಿದ್ಯಾರ್ಥಿಗಳಾಗಿದ್ದೀರಾ. ನೀವು ಸೇವೆಯನ್ನು ಮಾಡುತ್ತೀರಾ. ನೀವು ಶಿಕ್ಷಣವನ್ನು ಕೂಡ ಕಲಿಯುತ್ತೀರಾ. ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಮತ್ತು ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ನಾವೀಗ ಶಿವ ತಂದೆಯ ಬಳಿ ಹೋಗುತ್ತೇವೆ. ಇದು ಮನ್ಮನಾಭವ ಅನ್ನುವ ಮಂತ್ರ ಆಗಿದೆ. ಆದರೆ ಅನೇಕರಿಗೆ ಮನ್ಮನಾಭವ ಅನ್ನುವ ಶಬ್ದ ನೆನಪಿನಲ್ಲಿ ಇರುವುದಿಲ್ಲ. ಅಂದರೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಅನ್ನುವುದು ಅನೇಕರಿಗೆ ನೆನಪಿನಲ್ಲಿ ಇರುವುದಿಲ್ಲ. ಇಡೀ ದಿನ ಅಲ್ಲಸಲ್ಲದ ವ್ಯರ್ಥ ಮಾತನ್ನು ಮಾತನಾಡುತ್ತಿರುತ್ತಾರೆ. ಮುಖ್ಯ ಮಾತು ಅಂದರೆ ತಂದೆಯ ನೆನಪಾಗಿದೆ. ನೆನಪಿನ ಮೂಲಕ ಖುಷಿ ಪ್ರಾಪ್ತಿಯಾಗುತ್ತದೆ. ತಂದೆಯ ನೆನಪೇ ನಮಗೆ ಖುಷಿಯ ಅನುಭವವನ್ನು ಮಾಡಿಸುತ್ತದೆ. ಅನೇಕರು ಬಯಸುತ್ತಾರೆ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಎಂದು. ಇಡೀ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಎಂದು ಎಲ್ಲರೂ ಹೇಳುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಜಗತ್ತಿನಲ್ಲಿರುವ ಎಲ್ಲಾ ಆತ್ಮರಿಗೂ ತಿಳಿಸಬೇಕು ಹೇಗೆ ಈಗ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗುತ್ತಿದೆ ಎಂದು. ಆದ್ದರಿಂದ ಪರಮಾತ್ಮ ತಂದೆ ಈ ಲಕ್ಷ್ಮೀನಾರಾಯಣರ ಚಿತ್ರಕ್ಕೆ ಬಹಳಷ್ಟು ಮಹತ್ವವನ್ನು ನೀಡುತ್ತಾರೆ. ನೀವೀಗ ಹೇಳಬೇಕು, ಈಗ ಇಂತಹ ಲಕ್ಷ್ಮೀನಾರಾಯಣರ ಜಗತ್ತು ಸ್ಥಾಪನೆ ಆಗುತ್ತಿದೆ. ಆ ಲಕ್ಷ್ಮೀನಾರಾಯಣರ ಜಗತ್ತಿನಲ್ಲಿ ಸುಖ, ಶಾಂತಿ, ಪವಿತ್ರತೆ ಎಲ್ಲವೂ ಇತ್ತು. ಎಲ್ಲರೂ ಹೇಳುತ್ತಾರೆ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಎಂದು. ವಿಶ್ವದಲ್ಲಿ ಹೇಗೆ ಶಾಂತಿಯನ್ನು ಸ್ಥಾಪನೆ ಮಾಡುವುದು ಎಂದು ಯಾರು ಭಾಷಣವನ್ನು ಮಾಡುತ್ತಾರೋ ಅಂತವರಿಗೆ ಬಹಳಷ್ಟು ಬಹುಮಾನ ಸಿಗುತ್ತದೆ. ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡುವಂತವರು ವಿಶ್ವಕ್ಕೆ ಮಾಲೀಕ ಆಗಿರಬೇಕು ತಾನೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿ ಇಡೀ ವಿಶ್ವದಲ್ಲಿ ಶಾಂತಿ ಇತ್ತು. ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿ ಒಂದೇ ಭಾಷೆ, ಒಂದೇ ರಾಜ್ಯ, ಒಂದೇ ಧರ್ಮ ಇತ್ತು. ಆ ಸಮಯದಲ್ಲಿ ಉಳಿದ ಎಲ್ಲಾ ಆತ್ಮರು ನಿರಾಕಾರಿ ಜಗತ್ತಿನಲ್ಲಿ ಇದ್ದರು. ಈಗ ಇಂತಹ ಜಗತ್ತನ್ನು ಯಾರು ಸ್ಥಾಪನೆ ಮಾಡಿದ್ದರು? ಶಾಂತಿಯನ್ನು ಯಾರು ಸ್ಥಾಪನೆ ಮಾಡಿದ್ದರು? ವಿದೇಶದವರೂ ಕೂಡ ತಿಳಿದುಕೊಳ್ಳುತ್ತಾರೆ, ಇದೇ ಭಾರತ ಸ್ವರ್ಗ ಆಗಿತ್ತು. ಸ್ವರ್ಗದಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು. ವಿಶ್ವದಲ್ಲಿ ಈಗ ಪುನಃ ಶಾಂತಿ ಸ್ಥಾಪನೆ ಆಗುತ್ತಾ ಇದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಯಾವಾಗ ನೀವು ಶಾಂತಿ ಯಾತ್ರೆಯನ್ನು ಮಾಡುತ್ತೀರೋ ಆಗ ಲಕ್ಷ್ಮೀನಾರಾಯಣರ ಚಿತ್ರವನ್ನು ತೆಗೆದುಕೊಂಡು ನೀವು ಯಾತ್ರೆಯನ್ನು ಮಾಡಿ. ಲಕ್ಷ್ಮೀನಾರಾಯಣರ ಚಿತ್ರವನ್ನು ತೆಗೆದುಕೊಂಡು ನೀವು ಯಾತ್ರೆಯನ್ನು ಮಾಡಬೇಕು. ಎಲ್ಲರ ಕಿವಿಗೂ ಈ ಶಬ್ದ ಹೋಗಿ ತಲುಪಬೇಕು. ಈಗ ಪುನಃ ಈ ಲಕ್ಷ್ಮೀನಾರಾಯಣರ ರಾಜ್ಯ ಸ್ಥಾಪನೆ ಆಗುತ್ತಿದೆ ಎಂದು, ನರಕದ ವಿನಾಶ ಸಮ್ಮುಖದಲ್ಲೇ ನಿಂತಿದೆ ಅನ್ನುವ ಶಬ್ದ ಎಲ್ಲರ ಕಿವಿಗೂ ತಲುಪಬೇಕು. ನಾಟಕದ ಅನುಸಾರ ವಿನಾಶ ಆಗಲು ಇನ್ನೂ ಸಮಯ ಇದೆ ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳ ಅದೃಷ್ಟ ಈಗಲೇ ಬೆಳಗಲು ಸಾಧ್ಯ ಇಲ್ಲ. ಆದರೂ ಕೂಡ ಪರಮಾತ್ಮ ತಂದೆ ಮಕ್ಕಳ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತಿರುತ್ತಾರೆ. ನಾಟಕದ ಅನುಸಾರ ಸೇವೆ ನಡೆಯುತ್ತಿದೆ ಎಂದು ತಂದೆ ತಿಳಿಸುತ್ತಾರೆ. ಒಳ್ಳೆಯದು, ಗುಡ್ ನೈಟ್. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸಂಘ ದೋಷದಿಂದ ಸ್ವಯಂ ಅನ್ನು ಬಹಳಷ್ಟು ರಕ್ಷಣೆ ಮಾಡಿಕೊಳ್ಳಬೇಕು ಎಂದು ಪತಿತರ ಸಂಘದಲ್ಲಿ ಬರಬಾರದು. ಶಾಂತಿಯ ಶಕ್ತಿಯ ಮೂಲಕ ಈ ಸೃಷ್ಟಿಯನ್ನು ಪಾವನ ಸೃಷ್ಟಿಯನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ನಾಟಕವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಹರ್ಷಿತರಾಗಿ ಇರಬೇಕು. ನಿಮ್ಮ ಸರ್ವಸ್ವವನ್ನು ಕೂಡ ಹೊಸ ಜಗತ್ತಿಗೋಸ್ಕರ ಟ್ರಾನ್ಸ್ಫರ್ ಮಾಡಬೇಕು.
ಇಂದಿನ ವರದಾನ ಆಗಿದೆ, ಪರಮಾತ್ಮ ತಂದೆಯ ಮೂಲಕ ಸಫಲತೆಯ ತಿಲಕವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸದಾ ಆಜ್ಞಾಕಾರಿಗಳು, ಹೃದಯ ಸಿಂಹಾಸನಕ್ಕೆ ಅಧಿಕಾರಿಗಳಾಗಿ ಭಾಗ್ಯ ವಿಧಾತ ಆದಂತಹ ಪರಮಾತ್ಮ ತಂದೆ ಪ್ರತಿದಿನ ಅಮೃತ ವೇಳೆಯ ಸಮಯದಲ್ಲಿ ತಮ್ಮ ಅಧಿಕಾರಿ ಮಕ್ಕಳಿಗೆ ಸಫಲತೆಯ ತಿಲಕವನ್ನು ಹಚ್ಚುತ್ತಾರೆ. ಆಜ್ಞಾಕಾರಿ ಮಕ್ಕಳ ಬಾಯಲ್ಲಿ ಅಥವಾ ಸಂಕಲ್ಪದಲ್ಲಿ ಎಂದೂ ಕಷ್ಟ ಅಥವಾ ಪರಿಶ್ರಮ ಅನ್ನುವ ಶಬ್ದ ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ಆಜ್ಞಾಕಾರಿಗಳು ಸಹಜ ಯೋಗಿಗಳಾಗುತ್ತಾರೆ. ಆದ್ದರಿಂದ ಅವರು ಎಂದೂ ಬೇಸರಕ್ಕೊಳಗಾಗುವುದಿಲ್ಲ. ಈಗ ಎಂದೂ ಬೇಸರಕ್ಕೊಳಗಾಗಬೇಡಿ. ಆದರೆ ಸದಾ ಪರಮಾತ್ಮ ತಂದೆಯ ಹೃದಯ ಸಿಂಹಾಸನಕ್ಕೆ ಅಧಿಕಾರಿಗಳಾಗಿ, ದಯಾಹೃದಯಿಗಳಾಗಿ ಅಹಂಕಾರದ ಭಾವನೆ ಮತ್ತು ಸಂಶಯದ ಭಾವನೆಯನ್ನು ಸಮಾಪ್ತಿ ಮಾಡಿಕೊಳ್ಳಿ. ಇಂದಿನ ಶ್ಲೋಗನ್ ಆಗಿದೆ, ವಿಶ್ವ ಪರಿವರ್ತನೆಯ ಡೇಟ್ನ ಬಗ್ಗೆ ವಿಚಾರವನ್ನು ಮಾಡಬೇಡಿ. ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಳ್ಳುವಂತಹ ಕ್ಷಣವನ್ನು ಫಿಕ್ಸ್ ಮಾಡಿಕೊಳ್ಳಿ. ವಿಶ್ವ ಪರಿವರ್ತನೆ ಯಾವಾಗ ಆಗುತ್ತದೆ ಅನ್ನುವ ಡೇಟ್ನ ಬಗ್ಗೆ ವಿಚಾರವನ್ನು ಮಾಡುವ ಬದಲು ನಾನು ಸ್ವಯಂ ಅನ್ನು ಯಾವಾಗ ಪರಿವರ್ತನೆ ಮಾಡಿಕೊಳ್ಳಬೇಕು ಅನ್ನುವ ಡೇಟ್ ಅನ್ನು ಫಿಕ್ಸ್ ಮಾಡಿಕೊಳ್ಳಿ. ಒಳ್ಳೆಯದು. ಇಂದಿನ ಅವ್ಯಕ್ತ ಸೂಚನೆ ಆಗಿದೆ, ಸತ್ಯತೆ ಮತ್ತು ಸಭ್ಯತೆ ಅನ್ನುವ ಸಂಸ್ಕೃತಿಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ. ಯಾರು ಪವಿತ್ರತೆಯ ವ್ಯಕ್ತಿತ್ವದಿಂದ ಸಂಪನ್ನ ಆದಂತಹ ರಾಯಲ್ ಆತ್ಮರಾಗಿದ್ದಾರೋ ಅವರು ಸಭ್ಯತೆಯ ದೇವಿಯಾಗಿದ್ದಾರೆ. ಯಾರು ಪವಿತ್ರತೆಯ ವ್ಯಕ್ತಿತ್ವದಿಂದ ಸಂಪನ್ನ ಆದಂತಹ ರಾಯಲ್ ಆತ್ಮರಾಗಿದ್ದಾರೋ ಅಂತವರಿಗೆ ಸಭ್ಯತೆಯ ದೇವಿ ಎಂದು ಕರೆಯಲಾಗುತ್ತದೆ. ಆ ಆತ್ಮರಲ್ಲಿ ಕ್ರೋಧದ ವಿಕಾರ ಅಥವಾ ಅಪವಿತ್ರತೆಯ ವಿಕಾರ ಇರಲು ಸಾಧ್ಯ ಇಲ್ಲ. ಕ್ರೋಧದ ಸೂಕ್ಷ್ಮ ರೂಪ ಈರ್ಷೆ, ದ್ವೇಷ ಮತ್ತು ತಿರಸ್ಕಾರದ ಭಾವನೆ ಒಂದು ವೇಳೆ ಆಂತರ್ಯದಲ್ಲಿ ಇದೆ ಅಂದರೆ ಅದು ಕೂಡ ಅಗ್ನಿಯಾಗಿದೆ. ಆ ಅಗ್ನಿ ಆಂತರ್ಯದಲ್ಲೇ ನಿಮ್ಮನ್ನು ಸುಡುತ್ತಿರುತ್ತದೆ. ಈರ್ಷೆ, ದ್ವೇಷ, ತಿರಸ್ಕಾರ ಅನ್ನುವಂತಹ ಅಗ್ನಿ ಆಂತರ್ಯದಲ್ಲೇ ನಿಮ್ಮನ್ನು ಸುಡುವ ಕಾರಣ ಬಾಹ್ಯ ರೂಪದಲ್ಲಿ ನಿಮಗೆ ಕೆಂಪು ಬಣ್ಣದ ಅಗ್ನಿ ಕಾಣಿಸುವುದಿಲ್ಲ, ಹಳದಿ ಬಣ್ಣದ ಅಗ್ನಿ ಕಾಣಿಸುವುದಿಲ್ಲ. ಆದರೆ ಆಂತರ್ಯದಲ್ಲೇ ನೀವು ಕಪ್ಪಾಗುತ್ತಾ ಹೋಗುತ್ತೀರಾ. ಅಂದ ಮೇಲೆ ಈಗ ಆ ಕಪ್ಪುತನವನ್ನು ಸಮಾಪ್ತಿ ಮಾಡಿಕೊಂಡು ಸತ್ಯ ಆತ್ಮರಾಗಿ ಮತ್ತು ಸ್ವಚ್ಛತೆಯ ಗುಣವುಳ್ಳಂತವರಾಗಿ, ಶುದ್ಧತೆಯ ಗುಣವುಳ್ಳಂತವರಾಗಿ. ಒಳ್ಳೆಯದು. Omshanti.